ರಾಮಾಚಾರಿ ಸೀರಿಯಲ್ನಲ್ಲಿ ವಿಲನ್ ಆಗಿ ವೈಶಾಖ ಪಾತ್ರದಲ್ಲಿ ನಟಿಸುತ್ತಿದ್ದವರು ಐಶ್ವರ್ಯ ಸಾಲಿಮಠ್. ಚಾರುಲತಾ ರಾಮಾಚಾರಿಗೆ ಸದಾ ಕೇಡು ಬಯಸ್ತಿದ್ದವಳು ವೈಶಾಖ ಅವರು. ವೈಶಾಖಳನ್ನು ಚಾರುಲತಾ ಒಳ್ಳೆಯವಳಾಗಿ ಬದಲಾಯಿಸಿದಳು. ವೈಶಾಖ ಒಳ್ಳೆಯವಳಾಗಿ ಪರಿವರ್ತನೆಯಾದ ಮೇಲೆ ರಾಮಾಚಾರಿ ಸೀರಿಯಲ್ನಿಂದ ಕಾಣೆಯಾಗ್ತಾಳೆ. ರಾಮಾಚಾರಿ ಸೀರಿಯಲ್ನಲ್ಲಿ ವೈಶಾಖ ಯಾಕೆ ಕಾಣಿಸ್ತಿಲ್ಲ ಎಂಬ ಪ್ರಶ್ನೆಗೆ ವೀಕ್ಷಕರಿಗೆ ಇದ್ದೇ ಇತ್ತು. ಆ ಪ್ರಶ್ನೆಗೆ ಇದೀಗ ಉತ್ತರ ಸಿಕ್ಕಿದೆ. ಹೌದು, ರಾಮಾಚಾರಿ ಸೀರಿಯಲ್ನಲ್ಲಿ ವೈಶಾಖ ಯಾಕೆ ಕಾಣಿಸುತ್ತಿಲ್ಲ ಅಂದರೆ ಅದಕ್ಕೆ ಕಾರಣ ನಟಿ ಐಶ್ವರ್ಯ ಸಾಲಿಮಠ್ ಅವರು ಗರ್ಭಿಣಿಯಾಗಿರುವುದು. ಪ್ರೆಗ್ನೆಂಟ್ ಆದಮೇಲೆ ವಿಶ್ರಾಂತಿಯ ಅಗತ್ಯವಿರುವುದರಿಂದ ರಾಮಾಚಾರಿ ಸೀರಿಯಲ್ನಿಂದ ಐಶ್ವರ್ಯ ಸಾಲಿಮಠ್ ಅವರು ಹೊರಬರ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐಶ್ವರ್ಯ ಸಾಲಿಮಠ್ ಹಾಗೂ ವಿನಯ್ ದಾಂಪತ್ಯ ಜೀವನಕ್ಕೆ ಕಾಲಿರಿಸ್ತಾರೆ. ಇದೀಗ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಅಷ್ಟೇ ಅಲ್ಲ, ವಿನಯ್ ಅವರು ಕೂಡ ಕನ್ನಡತಿ ಮುಂತಾದ ಸೀರಿಯಲ್ನಲ್ಲಿ ವಿನಯ್ ಅವರು ಅಭಿನಯಿಸಿದ್ದಾರೆ. ಅಗ್ನಿಸಾಕ್ಷಿ, ರಾಮಾಚಾರಿ ಮುಂತಾದ ಸೀರಿಯಲ್ಗಳಲ್ಲಿ ಐಶ್ವರ್ಯ ಸಾಲಿಮಠ್ ಅವರು ನಟಿಸಿದ್ದಾರೆ. ಅಂದಹಾಗೆ ರಾಜಾರಾಣಿ ರಿಯಾಲಿಟಿ ಶೋನಲ್ಲಿ ಕೂಡ ಐಶ್ವರ್ಯ ಸಾಲಿಮಠ್ ಅವರು ವಿನಯ್ ದಂಪತಿ ಸ್ಪರ್ಧಿಸಿದರು.